ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತೇನಪ್ಪ ಇವರು ಫೇಸ್ ಕ್ಯಾಮ್ ಬಂದುಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ನಾನು ಇವತ್ತಿಂದ ನನ್ನ ದಿನನಿತ್ಯ ಜೀವನದ ದಿನಚರಿ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನಂತೀರಾ ಕಮೆಂಟ್ ಮೂಲಕ ತಿಳಿಸಿ, ಮಾಡಬಹುದಾ ಅಥವಾ ಬೇಡ ಅಂತ. ಯಾಕಂದರೆ ನಮಗೆ ಅಭಿಮಾನಿಗಳೇ ದೇವರಂತಲೇ ಹೇಳ್ಬೋದು. ನೀವೇನು ಹೇಳ್ತೀರಾ ಅದಕ್ಕೆ ಓಕೆ. ನಾನು ಮೊದಲೇದಾಗಿ ನಾನಿಲ್ಲಿ ಕೊತ್ತಂಬರಿದು ಒಂದು ಡಿಟಾಕ್ಸ್ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಿದ್ದೀನಿ. ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಈ ಡಿಟಾಕ್ಸ್ ಬಂದುಬಿಟ್ಟು. ಡೈಲಿ ಒಂಥರ ಡಿಟಾಕ್ಸ್ ಅಥವಾ ವೆಯ್ಟ್ ಲಾಸ್ ರೆಸಿಪೀಸು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನಾನು ಇವತ್ತಿನ ದಿನ ಒಂದು ನಿಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ ಡಿಟಾಕ್ಸ್ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇದಂತೂ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು ಡಿಟಾಕ್ಸು. ಇದಕ್ಕೆ ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಜೀರಿಗೆ, ಶುಂಠಿ ಮತ್ತು ಸೌತೆಕಾಯಿ ತೊಗೊಂಡಿದ್ದೀನಿ. ಹಾಗೆ ನಿಮಗೆ ಸ್ವಲ್ಪ ಹಾಗೆ ಕುಡಿಯೋಕೆ ಇಷ್ಟ ಇಲ್ಲ ಅಂತ ಅನ್ನೋರು ಸ್ವಲ್ಪ ಜೇನುತುಪ್ಪ ಮತ್ತು ಒಂದು ಸ್ವಲ್ಪ ಸಾಲ್ಟ್ ತೊಗೋಬಹುದು. ನನಗಿಲ್ಲಿ ಅವೆರಡು ಬೇಡ ಅಂಥೇಳಿ ನಾನು ಸಾಲ್ಟ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಂತೇಳಿ ಸಾಲ್ಟ್ ಕೂಡ ತೊಗೊಂಡಿಲ್ಲ ಮತ್ತು ಜೇನುತುಪ್ಪ ಕೂಡ ತೊಗೊಂಡಿಲ್ಲ ಇಲ್ಲಿ ನಾನು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಇದಕ್ಕಿವಾಗ ನಾವು ಕಟ್ ಮಾಡಿದಂತಹ ಒಂದು ಸೌತೆಕಾಯಿ ಹಾಕ್ಕೊಳ್ಳೋಣ, ಫ್ರೆಶ್ ಆಗಿರೋ ಸೌತೆಕಾಯಿ. ನಂತರ ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಳ್ಳಿ. ಸೊ ಶುಂಠಿ ಕೂಡ ಕೆಲವೊಬ್ಬರಿಗೆ ಇಷ್ಟ ಇರಲ್ಲ, ಅಂಥವರು ಶುಂಠಿನ ಸ್ವಲ್ಪ ಪ್ರಮಾಣದಲ್ಲಿ ಬಳಸಿ. ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ ಇಲ್ಲಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಇದನ್ನಿವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಮೊದಲಿಗೆ ಗ್ರೈಂಡ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಇದು ಬೇಗ ನೈಸ್ ಆಗಲ್ಲ, ಸ್ವಲ್ಪ ರಿವರ್ಸ್ ಡೈರೆಕ್ಷನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕಂತಂದರೆ ಈ ಥರ ಡಿಟಾಕ್ಸ್ಗಳನ್ನು ತಗೊಳ್ಳೇಬೇಕು ನಮ್ಮ ದೇಹಕ್ಕೆ. ಯಾಕಂದರೆ ನಾವು ಒಂದೇ ದಿನಕ್ಕೆ ನಮ್ಮ ಬೊಜ್ಜು ಬೆಳೆದಿರಲ್ಲ. ಸೊ ಹಂತ ಹಂತವಾಗಿ ಹೇಗೆ ನಾವು ಫ್ಯಾಟ್ ಆಗಿರ್ತೀವಿ, ಸೊ ಹಂತ ಹಂತವಾಗಿಯೇ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಫಸ್ಟಿಗೆ ಗ್ರೈಂಡ್ ಮಾಡಿದಾಗ ನೋಡಿ ಈ ಥರ ಸ್ವಲ್ಪ ತರಿ ತರಿಯಾಗಿ ಆಗಿದೆ ಇದು. ಇದನ್ನಿವಾಗ ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ನೀರೇನು ಸೇರಿಸ್ಕೊಳ್ಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ.
ಕೆಲವೊಬ್ಬರಿಗೆ ಮದುವೆ ಆಗಿ ಮಕ್ಕಳಾದ್ಮೇಲೆ ತುಂಬಾ ಬೊಜ್ಜು ಬರುತ್ತೆ. ನನ್ನ ಹಿಡ್ದೇ ಹೇಳ್ತಾ ಇದ್ದೀನಿ, ನಾನು ಕೂಡ ಕಾಲೇಜ್ ಡೇಸ್ನಲ್ಲೆಲ್ಲ ತುಂಬ ಸ್ಲಿಮ್ಮಾಗೇ ಇದ್ದೆ. ಮದುವೆ ಆಗಿ ಪಾಪು ಆದಮೇಲೆ ಬಂದಿರೋ ಬೊಜ್ಜಿದು. ನಾನು ತುಂಬ ಡಯಟ್ ಮಾಡ್ತೀನಿ ಮತ್ತು ನಿಯಮಿತವಾಗಿ ಆಹಾರ ತೊಗೊಳ್ತೀನಿ. ಈ ಥರ ಡಿಟಾಕ್ಸ್ ಎಲ್ಲ ಮಾಡಿ ಕುಡಿತಿದ್ದೀನಿ. ಸೊ ಸ್ವಲ್ಪ ಇವಾಗ ನನಗೆ ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ. ಸೊ ಇದನ್ನೆಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡಿಕೊಂಡ್ರೆ ನನಗೆ ಇನ್ನೂ ಜಾಸ್ತಿ ಮಾಡೋ ಫೀಲ್ ಬರುತ್ತೆ ಅಂತೇಳಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರೋದು. ಓಕೆ ನೋಡಿ, ಇವಾಗ ಇದು ನೈಸಾಗಿ ಗ್ರೈಂಡಾಗಿ ಆಗಿದೆ. ಇದಕ್ಕಿವಾಗ ನಾವು ನೀರು ಸೇರಿಸ್ಕೊಳ್ಳೋಣ. ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ಳಿ. ಮೊದಲಿಗೆ ಸ್ವಲ್ಪ ಹಾಕಿದ್ದೀನಿ ನಾನು, ಮತ್ತು ಇವಾಗ ಪೂರ್ತಿ ಅದರಲ್ಲಿರೋ ಗ್ಲಾಸೆಲ್ಲ ನೀರು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಸೇರಿಸಿ ಇದು ಒಂದು ಗ್ಲಾಸ್ ಅಷ್ಟಾಗುತ್ತೆ ಅಷ್ಟೇ. ಇದನ್ನ ಇವಾಗ ತಿರ್ಗಾ ಒಂದ್ಸಲ ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇನ್ನೊಂದು ಏನಂತಂದ್ರೆ ನಾವಿವಾಗ ಏನು ಬದುಕ್ತಾ ಇದ್ದೀವಿ, ನಮ್ಮ ಈ ಸ್ವಲ್ಪ ಜೀವನ ಶೈಲಿನ ಸ್ವಲ್ಪ ಬದಲಿ ಮಾಡಿಕೊಂಡ್ರೇ ನಮ್ಮ ಜೀವನ ಉತ್ತಮವಾಗೋದು. ಏಕೆಂದರೆ ಸ್ಟ್ರೆಸ್, ಒತ್ತಡದ ಜೀವನ ಇದು. ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮನೆ ಕೆಲಸ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು, ಹಸ್ಬೆಂಡ್ಗೆಲ್ಲ ಅಡುಗೆ ಮಾಡಿಟ್ಬಿಟ್ಟು, ಮತ್ತು ಕೂಡು ಕುಟುಂಬ ಕೂಡ ಇರುತ್ತೆ. ಅಂಥ ಟೈಮ್ನಲ್ಲಿ ನಮ್ಮ ದೇಹದ ಬಗ್ಗೆನೂ ನಾವು ಸ್ವಲ್ಪ ಕಾಳಜಿ ಕೊಟ್ಟರೆ ನಾವು ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಸಾಧ್ಯ ಮತ್ತು ನಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ಇಟ್ಕೊಳ್ಳೋಕ್ಕೂ ಕೂಡ ಸಾಧ್ಯ. ಇಲ್ಲಿ ನೋಡಿ, ಇವಾಗ ಡಿಟಾಕ್ಸ್ ರೆಡಿಯಾಗಿದೆ. ಇದನ್ನ ಇವಾಗ ನಾನು ಒಂದು ಜ್ಯೂಸ್ ಗ್ಲಾಸ್ಗೆ ಹಾಕ್ತಾ ಇದ್ದೀನಿ. ನೀವು ಹೀಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂತನ್ನೋರು ಇದನ್ನು ಸೋಸ್ಕೊಂಡ್ಬಿಟ್ಟು ಕುಡೀರಿ. ನನಗೆ ಹೀಗೆ ಕುಡಿಯೋಕ್ಕೆ ಇಷ್ಟ, ಹಾಗಾಗಿ ನಾನು ಹಾಗೆ ಇದನ್ನು ಸೋಸ್ತೇನೆ ಕುಡಿತಾ ಇದ್ದೀನಿ. ಕೆಲವೊಬ್ಬರಿಗೆ ಅಭ್ಯಾಸ ಇರಲ್ವಲ್ವ, ಅಂಥವರು ಸೋಸ್ಕೊಳ್ಬೋದು. ಮತ್ತು ಹಾಗೆ ಕುಡಿದ್ರೆ ಸ್ವಲ್ಪ ಕಹಿ ಇರುತ್ತೆ. ಸ್ವಲ್ಪ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಸ್ವಲ್ಪ ಶುದ್ಧವಾಗಿರೋ ಜೇನುತುಪ್ಪ ಹಾಕ್ಕೊಳ್ಳಿ ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಇದಕ್ಕಿವಾಗ ನಾನು ಕೊನೆಯದಾಗಿ ಲೆಮನ್ ಜ್ಯೂಸ್ ಹಾಕ್ತಾ ಇದ್ದೀನಿ. ನನಗೆ ಅಭ್ಯಾಸ ಇದೆ, ಸೊ ನಾ ಹಾಗಾಗಿ ಹಾಗೆ ಕುಡಿತಾ ಇದ್ದೀನಿ. ನಮಗಿರೋ ಈ ಒತ್ತಡದ ಜೀವನ ಶೈಲಿಯಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ಬದಲಿ ಮಾಡಿಕೊಂಡ್ರೇ ನಮ್ಮ ಆರೋಗ್ಯ ತುಂಬ ಇಂಪ್ರೂವ್ ಆಗುತ್ತೆ ಮತ್ತು ಇರೋ ಬರೋ ಕಾಯಿಲೆಗಳು ಕೂಡ ದೂರ ಆಗುತ್ತೆ. ಇವಾಗ ಸಣ್ಣ ಸಣ್ಣ ವಯಸ್ಸಿಗೆಲ್ಲ BP, sugar, thyroid, PCOD ತುಂಬ ಸಮಸ್ಯೆಗಳು, ಅದು ದೀರ್ಘಕಾಲದವರೆಗೂ ಇರೋ ಸಮಸ್ಯೆಗಳವು. ನಮ್ಮ ಲೈಫ್ ಸ್ಟೈಲ್ ಏನು ನಾವು ಚೇಂಜ್ ಮಾಡಿಕೊಂಡ್ರೆ ಖಂಡಿತ ಅಂಥ ಸಮಸ್ಯೆಗಳಿಂದ ದೂರ ಇರ್ತೀವಿ. ಮತ್ತು ಅದಲ್ಲದೆ ನಾವು ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು, ಅಟ್ಲೀಸ್ಟ್ ವಾಕಿಂಗ್ ಆದರೂ ಮಾಡಬೇಕು. ಆವಾಗಲೇ ನಮ್ಮ ವೆಯ್ಟ್ ಲಾಸ್ ಆಗೋದು. ಅದ್ರ ಜೊತೆಗೆ ನಿಯಮಿತವಾಗಿ ಫುಡ್ ತೊಗೊಳ್ಬೇಕು.
ತಿಂದರೆ ಒಂದೇ ಸಲ ಜಾಸ್ತಿ ತಿಂದ್ಬಿಡೋದು, ಇಲ್ಲ ಊಟ ಬಿಟ್ಬಿಡೋದು, ಆ ಥರ ಎಲ್ಲ ಮಾಡಬಾರ್ದು. ಓಕೆ, ನಮ್ಗೆ ಇವಾಗ ಡಿಟಾಕ್ಸ್ ಡ್ರಿಂಕ್ ರೆಡಿಯಾಗಿದೆ. ನಾನಿಲ್ಲಿ ಕುಡಿತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ತುಂಬ ಸಖತ್ತಾಗಿದೆ ನಿಜವಾಗ್ಲೂ. ಮಧ್ಯೆ ಮಧ್ಯೆ ನಾವು ಹಾಕಿರುವಂತಹ ಸೌತೆಕಾಯಿ ಆಗಿರಬಹುದು ಅಥವಾ ಜೀರಿಗೆ ಫ್ಲೇವರ್ ಆಗಿರಬಹುದು, ಶುಂಠಿ ಆಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಖಂಡಿತ ಏನು ತೊಂದರೆ ಇಲ್ಲ, ಟ್ರೈ ಮಾಡಬಹುದು. ನಾನು ಇದೇ ಥರ ಡೈಲಿ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ. ಹಾಗೆ ವಿಡಿಯೋ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದನ್ನು ನೀವು ನನಗೆ ಹೇಳಿದರೆ ನನಗೂ ಕೂಡ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಾನು ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆದಂತಹ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. Thank you, bye.